ನಮಸ್ಕಾರ.
ನಮಸ್ತೆ ನಮಸ್ತೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಘೋಷಣೆಯಾಗಿದೆ. ಇದರ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು ಸರ್?
ಆ ತುಂಬಾ ವಿಚಾರ ಮಾಡಿ, ತುಂಬಾ ಯೋಚನೆ ಮಾಡಿ ಈ ಒಂದು ಇಂಟ್ರೀಮ್ ಬಜೆಟ್, ಮಧ್ಯಂತರ ಬಜೆಟ್ ಅನ್ನ ಏನು ಘೋಷಣೆ ಮಾಡಿದರೆ, ಅದು ನಾರ್ಮಲ್ ಆಗಿ ಒಂದು ಸರ್ಕಾರ ಈ ಚುನಾವಣೆಯ ಸಂದರ್ಭದಲ್ಲಿ ಈ ಮೂರ್ ನಾಲ್ಕು ತಿಂಗಳಿಗೆ ಬೇಕಾಗಿರುವಂತ ಏನು ಅಭಿವೃದ್ಧಿ ಕಾರ್ಯಗಳಿದಾವೆ ಅದನ್ನ ನೋಡಿ ತುಂಬಾ ಯಾವ್ದಾದ್ರು ಆಶ್ವಾಸನೆಗಳನ್ನ ಕೊಟ್ಟು ಆ ಚುನಾವಣೆಗೋಸ್ಕರ ಮಾಡ್ತಾ ಇರುವಂತ ಬಜೆಟ್ ಅಲ್ಲದೆ ಇರೋ ರೀತಿಲಿ ಜನರಲ್ಲಿ ಜನರಿಗೆಲ್ಲರಿಗೂ ಸಮಾಧಾನ ಪಡುವಂತಹ ಒಂದು ಅತ್ಯದ್ಭುತವಾದಂತಹ ಬಜೆಟ್ ಅನ್ನ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿದ್ದಾರೆ.
ಓಕೆ, ಮಲೆನಾಡಿನ ಮಂದಿ ಕೂಡ ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ರೈಲ್ವೆಗೆ ಏನಾದ್ರೂ ಅನುದಾನ ಸಿಗ್ಬೋದಾ ಅಂತ ಬಹಳಷ್ಟು ಜನರು ಅನ್ಕೊಂಡಿದ್ರು. ಆದ್ರೆ ಬಜೆಟ್ ನಲ್ಲಿ ಎಲ್ಲೂ ಕೂಡ ಅದ್ರ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಈ ಬಗ್ಗೆ ನೀವೇನ್ ಹೇಳ್ತೀರಾ?
ಅದೇ.